ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಕಟ್ಟಾಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜಲಾಶಯದಿಂದ ಅಪಾರ ಪ್ರಮಾಣದ ನೀರನ್ನ ನದಿಗೆ ಹರಿಬಿಡಲಾಗಿದೆ. ಹೀಗಾಗಿ ಪ್ರವಾಹದ ಭೀತಿಯನ್ನ ಎದುರಿಸ್ತಾ ಇದ್ದಾರೆ ಕೊಪ್ಪಳದ ಜನತೆ. ಜಲಾಶಯದಿಂದ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿರೋದ್ರಿಂದ ಕೊಪ್ಪಳದ ಜನರು ಆತಂಕದಲ್ಲಿದ್ದಾರೆ, ಪ್ರವಾಹದ ಭೀತಿಯನ್ನ ಎದುರಿಸ್ತಾ ಇದ್ದಾರೆ. ಈಗಾಗಲೇ ಬಳ್ಳಾರಿ ಮತ್ತು ಕೊಪ್ಪಳ ಜಿಲ್ಲೆಯ ರಸ್ತೆ ಸಂಪರ್ಕ ಕಡಿತ ಕೂಡ ಆಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಎಸ್ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ ಹಾನಿಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ನದಿಗೆ ಹರಿದುಕೊಂಡು ಹೋಗಿದೆ. ಹೀಗಾಗಿ ನದಿ ಪಾತ್ರದ ಜನರು ಪ್ರವಾಹದ ಭೀತಿಯಲ್ಲಿದ್ದಾರೆ. ಜಲಾಶಯದಿಂದ ಒಂದು ಲಕ್ಷದ ಒಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಇನ್ನು ಸೇತುವೆ ಮುಳುಗಡೆಗೊಂಡಿದ್ದು ಎರಡೂ ಜಿಲ್ಲೆಯ ಜನರು ಪರದಾಡ್ತಾ ಇದ್ದಾರೆ. ಗಂಗಾವತಿ ಬಳಿಯ ಚಿಕ್ಕ ಜಂತಕಲ್ ಹಾಗೆ ಬಳ್ಳಾರಿ ಕಂಪ್ಲಿ ಸೇತುವೆ ಮುಳುಗಡೆಗೊಂಡಿದ್ದು ಈಗ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಲಾಶಯದಲ್ಲಿ ಇದೀಗ ಎಂಬತ್ತ ನಾಲ್ಕು ಟಿಎಂಸಿ ನೀರು ಮಾತ್ರ ಸಂಗ್ರಹವಾಗಿದೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಸಿಕ್ಕಿರುವಂಥದ್ದು. ಇನ್ನು ಏನಾದರೂ ಗೇಟನ್ನ ಅಳವಡಿಕೆ ಮಾಡಿಲ್ಲ ಅಂದ್ರೆ ಇರೋ ನೀರು ಕೂಡ ಹರಿದುಕೊಂಡು ಹೋಗುತ್ತೆ. ಅಕ್ಕಪಕ್ಕದ ಜನರು ಪ್ರವಾಹದಿಂದ ಪರಿತಪಿಸುವ ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ಹೀಗಾಗಿ ಗೇಟನ್ನ ಅಳವಡಿಕೆ ಮಾಡೋ ಕಾರ್ಯ ಕೂಡ ಭರದಿಂದ ಸಾಗ್ತಾ ಇರುವಂಥದ್ದು. ಇಂಜಿನಿಯರ್ ಕನ್ನಯ್ಯ ಟೀಮ್ನಿಂದ ಗೇಟ್ ಅಳವಡಿಕೆಗೆ ಪ್ಲಾನ್ಗಳು ಕೂಡ ನಡೀತಾ ಇದೆ. ನೀರಿರೋದ್ರಿಂದ ಅಪಾರ ಪ್ರಮಾಣದಲ್ಲಿ ಗೇಟ್ ಅಳವಡಿಕೆ ಮಾಡೋದು ಕೂಡ ಅಷ್ಟು ಸುಲಭದ ಮಾತಲ್ಲ. ಹೀಗಾಗಿ ಎಲ್ಲ ಪ್ಲಾನ್ಗಳ ಮೇರೆಗೆ ಗೇಟನ್ನು ಅಳವಡಿಕೆ ಮಾಡಲೇಬೇಕು ಅಂತ ಇಂಜಿನಿಯರ್ಗಳು ಕೂಡ ಮುಂದಾಗಿದ್ದಾರೆ. ಆದರೆ ಈಗಾಗಲೇ ಜಲಾಶಯದಿಂದ ನೀರು ಹರಿದು ಹೋಗಿರೋದ್ರಿಂದ ಅಕ್ಕಪಕ್ಕದ ಜನರು ಆತಂಕದಲ್ಲಿದ್ದಾರೆ. ಎಸ್, ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ಇನ್ನೇನು ಸೇತುವೆ ಮುಳುಗಡೆಗೆ ಎರಡು ಮೂರು ಅಡಿ ಬಾಕಿ ಇದೆ ಅಷ್ಟೇ. ಇನ್ನೇನಾದ್ರೂ ನೀರು ಇದೇ ರೀತಿ ಜಲಾಶಯದಿಂದ ಹರಿದುಕೊಂಡು ಬಂದ್ರೆ ಇವತ್ತೇ ಸೇತುವೆ ಮುಳುಗಡೆಯಾಗುವ ಸಾಧ್ಯತೆ ಕೂಡ ಇರುವಂಥದ್ದು. ಹೀಗಾಗಿ ಈ ಭಾಗದ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಕಟ್ಟಾಗಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೇತುವೆ ನದಿ ಸುತ್ತಮುತ್ತ ನೂರು ಮೀಟರ್ ನಿಷೇಧಾಜ್ಞೆಯನ್ನ ಕೂಡ ಹೊರಡಿಸಲಾಗಿದೆ. ಆಗಸ್ಟ್ ಹದಿಮೂರರಿಂದ ಆಗಸ್ಟ್ ಇಪ್ಪತ್ತರವರೆಗೂ ಈ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತೆ. ನಿನ್ನೆ ನಿಷೇಧಾಜ್ಞೆಯನ್ನ ಹೊರಡಿಸಲಾಗಿದ್ದು ಆಗಸ್ಟ್ ಇಪ್ಪತ್ತರವರೆಗೂ ಇದು ಜಾರಿಯಲ್ಲಿರಲಿದೆ ಅಂತ ಕೊಪ್ಪಳದ ಜಿಲ್ಲಾಧಿಕಾರಿ ನಲಿನ್ ಅತುಲ್ ಆದೇಶವನ್ನ ಹೊರಡಿಸಿದ್ದಾರೆ. ಎಸ್, ಜಲಾಶಯದ ಡೌನ್ ಸ್ಟ್ರೀಮ್ನಲ್ಲಿರೋ ಲೋವರ್ ಬ್ರಿಡ್ಜ್ ಹಾಗೆ ಲೇಕ್ ವ್ಯೂ ಮೂಲಕ ಜಲಾಶಯದ ಸೇತುವೆ ತೆರಳುವ ರಸ್ತೆಯನ್ನ ಬಂದ್ ಮಾಡಲಾಗಿದ್ದು, ಈಗಾಗಲೇ ನಿನ್ನೆಯಿಂದಲೇ ಬಂದ್ ಮಾಡಲಾಗಿದೆ. ಯಾಕಂದ್ರೆ ಗಮನಿಸಬಹುದು, ಸೇತುವೆ ಇನ್ನೇನು ಮುಳುಗಡೆ ಹಂತಕ್ಕೆ ತಲುಪಿದೆ. ಹೀಗಾಗಿ ನಿಷೇಧಾಜ್ಞೆಯನ್ನ ಕೂಡ ಹೊರಡಿಸಿ ಕೊಪ್ಪಳ ಜಿಲ್ಲಾಧಿಕಾರಿ ಆದೇಶವನ್ನ ಹೊರಡಿಸಿದ್ದಾರೆ. ಜಲಾಶಯ ಹಿತದೃಷ್ಟಿಯಿಂದ ಈ ಆದೇಶವನ್ನ ಹೊರಡಿಸಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಬಸವರಾಜ್ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಬಸವರಾಜ್, ಒಂದು ಕಡೆ ಟಿ ಬಿ ಡ್ಯಾಂನಿಂದ ಹರಿದು ಬರ್ತಾ ಇರುವ ನೀರಿನಿಂದಾಗಿ ಆ ಭಾಗದ ರೈತರು, ಜನರು ಪ್ರವಾಹದ ಆತಂಕದಲ್ಲಿದ್ದಾರೆ. ಮತ್ತೊಂದು ಕಡೆ ಸೇತುವೆ ಮುಳುಗಡೆ ಹಂತಕ್ಕೂ ಕೂಡ ಬಂದಿರುವಂಥದ್ದು. ಗೇಟ್ ಅಳವಡಿಕೆಯ ಕಾರ್ಯ ಆರಂಭಗೊಂಡಿದೆಯಾ ಅಥವಾ ಏನು, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್?
ಹೌದು ಮಧುಬಾಲ, ಏನಂತಂದ್ರೆ ಕೊಪ್ಪಳದ ಒಂದು ಕೊಪ್ಪಳದ ಟಿ ಬಿ ಡ್ಯಾಮ್ ಏನಿದೆ, ಈಗ ಟಿ ಬಿ ಡ್ಯಾಮ್ ನ ಒಂದು ಗೇಟ್ ದುರಸ್ತಿ ಕಾರ್ಯದಿಂದಾಗಿ ಅಲ್ಲಿರ್ತಕ್ಕಂತಹ ಟಿ ಬಿ ಡ್ಯಾಮ್ ನಿಂದ ನೀರುಗಳ ನೀರನ್ನ ಈಗ ನದಿಗೆ ಬಿಡುವಂತ ಕೆಲಸ ದಿನದಿಂದ ದಿನಕ್ಕೆ ಒಂದು ಹೆಚ್ಚಿಗೆ ಮಾಡ್ತದೆ ಅಂತ ಹೇಳ್ಬೋದು. ಇದರಿಂದಾಗಿ ಈ ಒಂದು ಕಂಪ್ಲಿ ಮತ್ತು ಗಂಗಾವತಿಗೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಈಗ ಮುಳುಗಡೆಯ ಹಂತ ತಲುಪಿರ್ತಕ್ಕಂಥದ್ದು. ಕಳೆದ ಒಂದು ಹದಿನೈದು ದಿನಗಳ ಏನು ಮಲೆನಾಡು ಭಾಗದಲ್ಲಿ ಮಳೆ ಆಗ್ತಿತ್ತು, ಆ ಒಂದು ಭಾಗದಿಂದ ಮಳೆ ಆಗೋದ್ರಿಂದಾಗಿ ತುಂಗಭದ್ರಾ ಡ್ಯಾಮ್ ತುಂಬಿದ್ರಿಂದ ಆ ನದಿಗೂ ಕೂಡ ಆ ಒಂದು ಹೆಚ್ಚುವರಿ ನೀರನ್ನ ಬಿಟ್ಟು ಆಗ ಒಂದು ಸುಮಾರು ಹದಿನೈದು ದಿನಗಳ ಕಾಲ ಆ ಒಂದು ಸೇತುವೆ ಮೇಲೆ ಯಾರು ಅಡ್ಡಾಡದಂತಹ ಒಂದು ನಿಷೇಧಾಜ್ಞೆ ಕೂಡ ಜಾರಿ ಮಾಡಿರ್ತಕ್ಕಂಥದ್ದು ಬಳ್ಳಾರಿ ಮತ್ತು ಕೊಪ್ಪಳ ಭಾಗದ ಜಿಲ್ಲಾಧಿಕಾರಿಗಳು. ಈ ಈಗೂ ಕೂಡ ಈ ಒಂದು ಗೇಟ್ ಕಿತ್ತು ಹೋಗಿದ್ರಿಂದಾಗಿ ಈ ಒಂದು ಡ್ಯಾಮಿನ ನೀರು ಖಾಲಿ ಮಾಡೋದ ಸಲುವಾಗಿ ಆ ನದಿಗೆ ಏನೋ ನೀರನ್ನ ಹರಿಬಿಡ್ತಿದಾರೋ ಆ ನದಿಗೆ ನೀರನ್ನ ಹೆಚ್ಚುವರಿಯಾಗಿ ನೀರನ್ನ ಹರಿಬಿಡೋದ್ರಿಂದಾಗಿ ಕಂಪ್ಲಿಯ ಒಂದು ಸೇತುವೆ ಈಗ ಮುಳುಗಡೆಯ ಹಂತವನ್ನ ತಲುಪ್ತಾ ಇದೆ. ಸುಮಾರು ಈಗ ಒಂದು ಅಡಿ ಮಾತ್ರ ಬಾಕಿ ಇರತಕ್ಕಂಥದ್ದು. ಇನ್ನೇನು ಸಂಜೆ ವೇಳೆಗೆ ಕೂಡ ನೀರು ಹೆಚ್ಚಿಗೆ ಆಗುವಂತ ಒಂದು ಸಾಧ್ಯತೆ ಇರೋದ್ರಿಂದಾಗಿ ಜಿಲ್ಲಾಧಿಕಾರಿಗಳು ಕೂಡ ಈಗಾಗಲೇ ಒಂದು ನೂರು ಮೀಟರ್ ದೂರದಲ್ಲಿ ಒಂದು ನಿಷೇಧಾಜ್ಞೆ ಕೂಡ ಈಗಾಗಲೇ ಹೊರಡಿಸಿರ್ತಕ್ಕಂಥದ್ದು. ಏನು ತಗ್ಗು ಪ್ರದೇಶದಲ್ಲಿರ್ತಕ್ಕಂತಹ ಗ್ರಾಮಗಳೇನಿದಾವೆ, ನದಿ ಪಾತ್ರದ ಗ್ರಾಮಗಳು, ಅವರು ಕೂಡ ಯಾವುದೇ ಕಾರಣಕ್ಕೂ ಆ ನದಿ ಪಾತ್ರದ ಕಡೆ ಹೋಗದಂತೆ ಕೂಡ ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸುವಂತೆ ಕೂಡ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಜನರಿಗೂ ಕೂಡ ಈಗಾಗಲೇ ಒಂದು ಮಾಹಿತಿಯನ್ನು ನೀಡುವಂತ ಒಂದು ಕೆಲಸವನ್ನ ಜಿಲ್ಲಾಡಳಿತ ಒಂದು ಮಾಡಿದ ಮಾಡಿದಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಒಂದ್ ಕಡೆ ಈ ಭತ್ತ ನಾಟಿ ಕೂಡ ಈಗಾಗಲೇ ಭರದಿಂದ ಸಾಗಿರ್ತಕ್ಕಂಥದ್ದು. ಒಂದ್ ಕಡೆಗೆ ಡ್ಯಾಮಿನಲ್ಲಿರ್ತಕ್ಕಂಥ ನೀರು ಈಗಾಗಲೇ ಸುಮಾರು ಇಪ್ಪತ್ತು ಟಿ ಎಂ ಸಿ ನೀರು ಖಾಲಿಯಾಗಿದೆ. ಸುಮಾರು ಮೂರು ದಿನಗಳಲ್ಲಿ ಇಪ್ಪತ್ತು ಟಿ ಎಂ ಸಿ ನೀರು ಖಾಲಿಯಾಗಿದ್ದರಿಂದಾಗಿ ಇನ್ನಿಷ್ಟು ನೀರುಗಳು ಖಾಲಿಯಾಗುವ ಒಂದು ಸಾಧ್ಯತೆ ಇರೋದ್ರಿಂದಾಗಿ ಗೇಟ್ ದುರಸ್ತಿ ಕಾರ್ಯ ಕೂಡ ಇವತ್ತೇನು ಸಾಧ್ಯ ಆದ್ರೆ ಇವತ್ತು ಸಂಜೆ ಒಳಗೆ ಅದನ್ನ ಕೂಡಿಸುವಂತ ಕಾರ್ಯಕ್ಕೆ ಮುಂದಾಗ್ತದೆ ಅಂದ್ರೆ ಹೇಳಲಾಗ್ತಿದೆ. ಈ ಒಂದು ವೇಳೆ ನೀರ್ ನೀರನ್ನ ತಡೆಗಟ್ಟುವಂತ ಒಂದು ಕೆಲಸ ಆದ್ರಪ್ಪ ಅಂದ್ರೆ ರೈತರ ನೆಮ್ಮದಿಯಿಂದ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾರೆ. ಒಂದು ವೇಳೆ ಮತ್ತೆ ಸುಮಾರು ಐವತ್ತೈದರಿಂದ ಅರವತ್ತು ಟಿ ಎಂ ಸಿ ನೀರನ್ನ ಖಾಲಿ ಮಾಡಿದ್ರಪ್ಪ ಅಂದ್ರೆ ಈ ಮೊದಲ ಬೆಳೆಯನ್ನ ಹಚ್ಚಿದಾರ ಈ ಒಂದು ಭಾಗದಲ್ಲಿ ಕೊಪ್ಪಳ ಭಾಗದಲ್ಲಿ ಕೂಡ ಈಗಾಗಲೇ ಮಳೆಯ ಒಂದು ಕೊರತೆ ಇರೋದ್ರಿಂದಾಗಿ ಬಟ್ ಭತ್ತ ಭತ್ತದ ಗದ್ದೆಗಳಿಗೆ ನೀರಿನ ಒಂದು ಕೊರತೆ ಆಗ್ತದೆ. ಹಾಗಾಗಿ ರೈತರು ಕೂಡ ಸಂಕಷ್ಟ ಅನುಭವಿಸಬೇಕಾಗ್ತದೆ ಅಂತ ಒಂದು ನೋವು ಈಗ ರೈತರಲ್ಲಿ ಕಾಡ್ತಾ ಇದೆ. ಒಂದ್ ಕಡೆ ದುರಸ್ತಿ ಕಾರ್ಯ ಬೇಗನೆ ಮುಗಿಸಬೇಕಂತಂದು ಕೂಡ ಈಗಾಗಲೇ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಮತ್ತೆ ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟಿರ್ತಕ್ಕಂತಹ ಶಾಸಕರು ಹಾಗೆ ಮೂರು ಜಿಲ್ಲೆಯ ಮೂರು ರಾಜ್ಯದ ಒಂದು ನುರಿತ ಒಂದು ತಜ್ಞರು ಕೂಡ ಈಗಾಗಲೇ ಡ್ಯಾಮಿನ ಬಳಿ ಬಿಡಾರವನ್ನು ಹೂಡಿ ಆ ಒಂದು ದುರಸ್ತಿ ಕಾರ್ಯಕ್ಕೆ ಎಲ್ಲಾ ರೀತಿಯ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಸಂಜೆ ಒಳಗೆ ಅದನ್ನು ಕೂಡಿಸುವಂತ ಪ್ರಯೋಗಕ್ಕೆ ಕೂಡ ಇವು ಮುಂದಾಗ್ತದೆ ಅಂತ ಹೇಳ್ಬೋದು Madhumala.
Yes, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.